A1tvnews ವೀಕ್ಷಕರಿಗೆ ಸ್ವಾಗತ. ನರೇಗಾ ಕಾಮಗಾರಿ ಮಾಡದೇನೆ ಬಿಲ್ ಪಾಸ್. ಚಿಂತಾಮಣಿ ತಾಲೂಕಿನ ಮಸಿಲಹಳ್ಳಿ ಸರ್ಕಾರಿ ಶಾಲೆಯ ಕಾಂಪೌಂಡ್ ನಿರ್ಮಾಣದಲ್ಲಿ ಗೋಲ್ಮಾಲ್. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕಾಮಗಾರಿ ಆರಂಭ ಮಾಡಿದೇನೆ ಬಿಲ್ ಪಾಸ್ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಹೌದು, ಅದು ಎಲ್ಲಿ ಅಂತೀರಾ? ಚಿಂತಾಮಣಿ ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಸಿಲಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಮಾಡಲು 2024 ಹಾಗೂ 25ನೇ ಸಾಲಿನ ಅಂದಾಜು ಮೊತ್ತ 10 ಲಕ್ಷ ರೂಪಾಯಿ ಮಂಜೂರಾಗಿದ್ದು ಅದರ ನಾಮಫಲಕವೂ ಸಹ ಶಾಲೆಯ ಆವರಣದಲ್ಲಿ ಅಳವಡಿಸಲಾಗಿದೆ. ಆದರೆ ಇದುವರೆಗೂ ಕಾಂಪೌಂಡ್ ಕಾಮಗಾರಿ ನಿರ್ಮಾಣವಾಗದೇ ಇರುವ ಮುಂಚೆಯೇ ಮೂರು ಕಂತುಗಳಲ್ಲಿ ಹಣ ಡ್ರಾ ಮಾಡಿಸಿಕೊಂಡಿದ್ದಾರೆಂದು ವೆಬ್ಸೈಟ್ ಮುಖಾಂತರ ಕಂಡುಬಂದಿದೆ. ಮೊದಲನೇ ಕಂತಿನಲ್ಲಿ 37 ಸಾವಿರ, ಎರಡನೇ ಕಂತಿನಲ್ಲಿ 37 ಸಾವಿರ, ಮೂರನೇ ಕಂತಿನಲ್ಲಿ 29,600 ರೂಪಾಯಿಗಳು ಹಣ ಡ್ರಾ ಮಾಡಿರುವುದು ನೋಡಿದರೆ ಹಲವು ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟಂತಾಗಿದೆ. ಕಾಂಪೌಂಡ್ ನಿರ್ಮಾಣವಾಗದೇ ಇಷ್ಟೊಂದು ಹಣ ಡ್ರಾ ಮಾಡಿರುವುದು ನೋಡಿದರೆ ಅಧಿಕಾರಿಗಳು ಸಹ ಇದರಲ್ಲಿ ಶಾಮೀಲಾಗಿರುವುದಾಗಿ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ನರೇಗಾ ಯೋಜನೆಯಲ್ಲಿ ಹಣ ತಿಂದು ತೇಗಿರುವವರ ವಿರುದ್ಧ ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮ ವಹಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.